So actually Bachchan shooting filming ನಡೀತಾ ಇದ್ದಾಗ ಆ, ಚಿರು ಅವರು ನಮ್ಮ ಸೆಟ್ಟಿಗೆ ಬರೋರು. ಆ, ಒಂದು ಅವರು ಸುದೀಪ್ ಅವ್ರ ಜೊತೆ ಭಾಳ ಕ್ಲೋಸ್ ಆಗಿದ್ದರು, ಅವರು ಆವಾಗ ಬರೋರು. ಸೊ ಆ ಟೈಮಲ್ಲಿ ನಾನು ಚಿರು ಅವ್ರಿಗೆ ಕೇಳ್ತಾ ಇದ್ದೆ, ನಾನು ಒಂದು ಸಿನಿಮಾ ಮಾಡ್ಬೇಕು ನಿಮ್ಮ ಬ್ರದರ್ಗೆ ಅಂತ. ಸೊ ಡೆಫಿನೆಟ್ಲಿ ಮಾಡೋಣ ಅನ್ನೋದು, ಮಾತಾಡೋಣ ಅಂತ ಚಿರು ಅವರು ಹೇಳಿದರು. ಬಟ್ ಆಫ್ಟರ್ that ನಾವು ಅದನ್ನು, he was committed to other projects also and it was taking time. First ಒಂದು ಹೀರೋ ಜೊತೆ ಒಂದು ಸಿನಿಮಾ ಮಾಡಬೇಕು ಅನ್ನೋದು ನನಗೆ ಯಾವಾಗ ಫಿಕ್ಸ್ ಆಯಿತು, so it was a journey. So ಇದು ಆ್ಯಕ್ಚುಲಿ ಬಂದು ಅರ್ಜುನ್ ಸರ್ ಒಂದು ಫಾರ್ಮಲ್ ಲೈನ್ ಹೇಳಿದರು, which they wanted to do it in their banner. Actually ಇದು ಇದು ಯಾರಿಗೂ ಗೊತ್ತಿಲ್ಲ. ಅವರು ಅದನ್ನು ಮಾಡಬೇಕು ಅಂತ ಆ್ಯಕ್ಚುಲಿ ಈ ಲೈನ್ ಮಾಡ್ಕೊಂಡಿದ್ರು. ಅಂದರೆ ಈ ಸಿನಿಮಾ ಬಂದು ನಿಮಗೆ it has taken more than three years in the making. ಅಂದರೆ ಮೂರು ವರ್ಷ ಸತತವಾಗಿ ಶೂಟ್ ಮಾಡಿರೋಂಥ cinema. Action masters, because action, one of the best actions ever produced in India ಅನ್ನೋದು ನಾನು ಒಬ್ಬ ಪ್ರೊಡ್ಯೂಸರ್ ಆ್ಯಂಡ್ ಪ್ರೊಡಕ್ಷನ್ ಹೌಸ್ ಆಗಿ ನಾನು ಹೇಳಬಲ್ಲೆ. ಆ, ರವಿ ಸರ್ ಹತ್ರ ನಾವು ಇನ್ಫ್ಯಾಕ್ಟು ಹೋಗಿ ಬ್ಯಾಕ್ಗ್ರೌಂಡ್ ಸ್ಕೋರ್ ಮಾಡಿ ಅಂತ ಕೇಳಿದ್ವಿ. ಅವರು ಮೋರ್ ದೆನ್ ಹ್ಯಾಪಿ. ನಾವು ಫಸ್ಟ್ ಟೈಮ್ ಹೋದ ತಕ್ಷಣವೇ ಅವ್ರು ಒಪ್ಕೊಂಡಿದ್ದೆ ನಮ್ಗೆ ಭಾಳ ಖುಷಿ ಆಗೋಯ್ತು. ಯೂಶ್ವಲಿ ನಿಮಗೆ ಎರಡು ಬರೇ ಮ್ಯೂಸಿಕ್ಕು ಒಬ್ಬರದು, ಬ್ಯಾಕ್ಗ್ರೌಂಡ್ ಸ್ಕೋರ್ ಒಬ್ಬರದು ಅಂದಾಗ ಸ್ವಲ್ಪ ನಮಗೂ ಕೇಳೋಕ್ಕೆ ಒಂಥರ ಮುಜುಗರ ಇರುತ್ತೆ. But I definitely want to thank Ravi sir, thank you. ನೀವು ದೊಡ್ಡ ಮನ್ಸು ಮಾಡಿ ನಮ್ಮ ಸಿನಿಮಾಗೆ ಇದು ಮಾಡಿಕೊಡ್ತಾ ಇದ್ದೀರಾ. ಸೊ you are actually ಏನೋ very special to Martin. Actually ಇದು ಬಂದು ಮಾರ್ಟಿನ್ ಬಂದು ನಾನು ಆ್ಯಸ್ ಅ ಪ್ರೊಡ್ಯೂಸರ್ ಏನು <clears throat> feel ಮಾಡ್ತಿದ್ದೀನಿ ಮಾರ್ಟಿನ್ಗೆ, ಅದಕ್ಕಿಂತ ಜಾಸ್ತಿ ನಮ್ಮ ಹೀರೋ ಮಾರ್ಟಿನ್ನ ಫೀಲ್ ಮಾಡ್ತಾರೆ. ಏನೋ ಒಂದು ಆ, ಹೇಳ್ತಾರಲ್ಲ, ಒಂದು ಫಿಲ್ಮ್ ಜೊತೆ ಈಟ್ ಸ್ಲೀಪ್ ಏನೋ ಲಿವಿಂಗ್ ಫಿಲ್ಮ್ ಅಂತ. ಸೊ ಡೆಫಿನೆಟ್ಲಿ ಧ್ರುವ ಅವರು ಈ ಫಿಲ್ಮ್ ಜೊತೆ he has lived that. ಏನೋ ಬೆಳಗ್ಗೆ ರಾತ್ರಿ ಹಗಲು ಮಾರ್ಟಿನ್ ಜೊತೆನೇ ಅವರು ಟ್ರಾವೆಲ್ ಮಾಡಿದ್ದಾರೆ. Without him Martin Martin is Martin is impossible without. ಆಮೇಲೆ ಮಾರ್ಟಿನ್ ಕೆನಾಟ್ ಬಿ ಡನ್ ಅನ್ನೋದನ್ನು ನಾನು ಇದನ್ನು ಒಂದು ಸ್ಟೇಟ್ಮೆಂಟೇ ಮಾಡ್ಕೋಬೋದು. Because ಅವರು ಮಾಕೊ ಅವರು ಇನ್ವಾಲ್ವ್ ಆಗಿ ಪ್ರತಿಯೊಂದರಲ್ಲೂ ಬೆಸ್ಟ್ ಮಾಡಬೇಕು, ಬೆಸ್ಟ್ ಆಗಬೇಕು ಅನ್ನೋ ಒಂದು ಕಾಂಟ್ರಿಬ್ಯೂಷನ್ ಏನು ಅವರು ಕೊಟ್ಟಿದ್ದಾರೆ, has really been a backbone, ಒಂದು ಸ್ಟ್ರೆಂತ್, ಆ ಒಂದು ಶಕ್ತಿ ಅಂತ ಏನು ಅಂತೀವಿ ಅದು ಅವ್ರಿಗೆ ಎಲ್ಲವನ್ನೂ ಬೆಸ್ಟ್ ಮಾಡಬೇಕು, ಬೆಸ್ಟ್ ಆಗಬೇಕು. So he has he has been ಏನೋ ಬಿಹೈಂಡ್ ಎವ್ರಿಬಡಿ. ಅಂದರೆ ಒಂದು ಹೀರೋ ಆಗಿ ಅವರು ರಿಲ್ಯಾಕ್ಸ್ ಇಲ್ಲ. ಈ ಸಿನಿಮಾನ ಅವರು ಎಲ್ಲೂ ರಿಲ್ಯಾಕ್ಸ್ ಆಗೋಕ್ಕೆ ಬಿಟ್ಟಿಲ್ಲ, ಅವರೇ ಅದನ್ನು ಡ್ರೈವ್ ಮಾಡಿದ್ದಾರೆ. Man behind Martin actually DhruvaSarja ಅವರು. Is is driving force is the reason what we have all have followed ಅನ್ನೋದು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಇದನ್ನು.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.